ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನೊಂದು ಸರಳವಾಗಿ ಗೋಧಿ ಹುಗ್ಗಿ ಯಾವ ಥರ ಮಾಡೋದು, ಗೋಧಿ ಹುಗ್ಗಿ ಕೆಲವೊಬ್ಬರು ಬೇಗ ಕುದಿಯಂಗೇ ಇಲ್ಲ ಅಂತಾರಲ್ಲ, ಹಂಗೆ ಸರಳವಾಗಿ ಯಾವ ಥರ ಕುದಿಬೇಕಂದ್ರೆ ಬರ್ರಿ ಹೇಳ್ಕೊಡ್ತೀನಿ. ನೋಡಿರಿ, ನಾನು ಹಂಡ್ರೆಡ್ ಗ್ರಾಮ್ ಗೋಧಿ ತೊಗೊಂಡಿನಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಅದನ್ನ ಚೆಂದಾಗಿ ಮೇಲೆಲ್ಲ ಕೋಟ್ ಮಾಡ್ಕೊಂಬಿಟ್ರಿ. ಗೋಧಿಗೆ ಪಾಲಿಶ್ ಗೋಧಿ ಸಿಗ್ತಾವಲ್ಲ ಅದಕ್ಕೆ. ಆಮೇಲೆ ಒಂದು ಪಾತ್ರೆ ಒಳಗೆ ಎರಡು ಗ್ಲಾಸ್ನ ನೀರು ಕಾಯಿಸ್ಕೊತೀನಿ. ಕಾಯಿಸ್ಕೊಂಡು ಎಣ್ಣೆ ಹಚ್ಚಿರೋ ಗೋಧಿ ಇರುತ್ತಲ್ಲ, ಆ ಪಾತ್ರೆ ಒಳಗೆ ಹಾಕಿಬಿಡ್ರಿ ರಾತ್ರಿನ. ಅಥವಾ ನೀವು ರಾತ್ರಿ ಮಾಡೋದಿದ್ರೆ ಬೆಳಗ್ಗೆ ಇತ್ತು ಒಂದು ಎಂಟು ದ ಎಂಟು ಗಂಟೆ ಇದು ನೆನಿಬೇಕು ಗೋಧಿ. ಈ ಥರ ನಾನು ಇದನ್ನು ರಾತ್ರಿನ ನೆನೆ ಇಟ್ಟೀನಿ. ಪಾಲಿಶ್ ಗೋಧಿ ಸಿಗ್ತಾವಲ್ಲ, ಅವನ್ನ ತೊಗೊಂಬಂದು ಒಂದು ಸ್ಪೂನ್ ಎಣ್ಣೆ ಹಚ್ಚಿ ಬಿಸಿನೀರ ನೆನೆ ಇಟ್ರಂದ್ರೆ ಬೆಳಗ್ಗೆ ಏಳರೊಳಗೆ ಗೋಧಿ ನೋಡಿರಿ ಉಬ್ಬಿ ಬಿಟ್ಟಿರ್ತಾವೆ ನೋಡಿರಿ ಈ ಥರ. ಈಗ ಒಂದು ಕುಕ್ಕರ್ಗೆ ಒಂದು ಲೀಟ್ರ್ ನೀರನ್ನ ಕಾಯಕ್ಕಿಟ್ಟೀನಿ. ಆ ನೀರು ಹೋದಾಡಿದ ತಕ್ಷಣ ನಾನು ರಾತ್ರಿ ನೆನೆ ಇಟ್ಟಿದ್ವಲ್ಲ, ಆ ಗೋಧಿನ ಕುಕ್ಕರ್ಗೆ ಹಾಕ್ಕೊಂಡ್ಬಿಡ್ರಿ. ಈ ಒಂದು ಪ್ರೊಸೆಸ್ನಾಗ ನೀವು ಗೋಧಿ ಹುಗ್ಗಿ ಮಾಡಿದ್ರೆ ನಿಮ್ಗೆ ಜಸ್ಟ್ ಎರಡೇ ಎರಡು ವಿಸಲ್ ಹೊಡೆಸ್ಕೊಂಡ್ರಂದ್ರೆ ಸಾಕು, ಫುಲ್ ಗೋಧಿ ಹುಗ್ಗಿ ಕುದ್ದು ಬಿಡುತ್ತೆ. ಈಗ ಇದಕ್ಕೆ ಒಂದು ಸ್ಪೂನು ಅಕ್ಕಿ ಮತ್ತು ಒಂದು ಸ್ಪೂನು ಕಡಲೆಬೇಳೆ ಹಾಕ್ಬೇಕ್ರಿ. ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತೆ ಗೋಧಿ ಹುಗ್ಗಿ. ಇದು ಭಾಳ ಟ್ರೆಡಿಷ್ನಲ್ ಅಜ್ಜಿ ಕಾಲದಾಗ ಮಾಡ್ತಿರೋವಂಥದ್ದು ಒಂದು ರೆಸಿಪಿ ಇದು. ಆಮೇಲೆ ಒಂದು ಸ್ಪೂನು ಎಣ್ಣೆ ಹಾಕೋರಿ. ಇವನ್ನೆಲ್ಲ ಹಾಕಿದ್ರಂದ್ರೆ ಒಂದು ಎರಡೆರಡು ವಿಸಲ್ನ್ಯಾಗ ಫುಲ್ ಗೋಧಿ ಹುಗ್ಗಿ, ಗೋಧಿ ಹಿಚ್ಕಿದ್ರೆ ಫುಲ್ ಹುಗ್ಗಿ ಆಗಿರ್ತೈತೆ ಆಲ್ರೆಡಿ. ಅಷ್ಟು ಈಸಿ ಮೆಥಡ್ ಇದು. ಇದೇ ಒಂದು ಪ್ರೊಸೆಸ್ನಾಗ ನೀವು ಮಾಡಿರಿ. ನೀವು ಈಗ ಒಂದು ಎರಡು ವಿಸಲ್ ಕೂಗಿಸ್ಕೊಂಬಿಡ್ರಿ ಕುಕ್ಕರ್ನ್ಯಾಗ. ಕೂಗಿಸ್ಕೊಂಡ್ಮೇಲೆ ಆಮೇಲೆ ಇದು ನನಗೆ ಹಂಡ್ರೆಡ್ ಗ್ರಾಮ್ ಗೋಧಿಗೆ ಎರಡು ನೂರು ಗ್ರಾಮ್ ಬೆಲ್ಲ ತೊಗೊಂಡೀನಿ. ಅಂದ್ರೆ ಡಬಲ್ ಬೇಕಾಗುತ್ತೆ ಇದಕ್ಕೆ. ಹಾಗಾಗಿ ಅದನ್ನ ಈಗ ಏನು ಮಾಡ್ತೀನಿ, ಸ್ವಲ್ಪ ಒಂದು ಕಪ್ ನೀರು ಹಾಕಿ ಬೆಲ್ಲನ ಕರಗಿಸ್ಕೊಂಬಿಡ್ತೀನಿ ನಾನು. ಯಾಕಂತಂದ್ರೆ ಹಳ್ಳಿರ್ತಾವಲ್ಲ, ಅದಕ್ಕೂ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಬಿಡ್ತೀನಿ. ಅಲ್ಲಿವರೆಗೆ ಕುಕ್ಕರ್ ಸಿಟಿ ತೆಗಿಯಕ್ಕೆ ಬರುವಂಗಾಗುತ್ತೆ. ಆಮೇಲೆ ನೋಡಿರಿ, ನಾವು ಒಂದು ಸ್ಪೂನು ಗಸಗಸೆ ತೊಗೊಂಡೀನಿ. ಇವನ್ನ ಕೆಂಪಗಾಗುವಂಗೆ ಹುರ್ಕೋರಿ, ಚೆಂದಾಗಿ ಘಮ ಘಮ ವಾಸನೆ ಬರುವಂಗೆ ನೋಡ್ರಿ ಇಲ್ಲಿ ಈ ಥರ ಹುರ್ಕೊಂಬಿಡ್ರಿ. ಇವನ್ನ ಈಗ ಒಂದು ಬೌಲ್ನಾಗ ತಕ್ಕೊಂಡು ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಬಿಡ್ರಿ. ಅದೇ ಪಾತ್ರೆಗೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಬಿಡ್ರಿ. ಯಾಕಂದ್ರೆ ನಮ್ಗೆ ಗೋಧಿ ಹುಗ್ಗಿಗೆ ಬೇಕಾದಂಥ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಳಕ್ಕೆ. ಈಗ ನಾನು ಸ್ವಲ್ಪ ದ್ರಾಕ್ಷಿ ಫ್ರೈ ಮಾಡ್ಕೊತೀನಿ ನೋಡಿರಿ. ಸ್ಲೋಗಿಟ್ಟು ಬೇಗ ತೊಗೊಂಬಿಡ್ರಿ ಗೋ ದ್ರಾಕ್ಷಿ ಬೇಗ ಹೊತ್ತಿಸ್ಕೋಬಾರ್ದು. ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ಈಗ ಗೋಡಂಬಿ ಫ್ರೈ ಮಾಡ್ಕೊತೀನಿ. ಗೋಡಂಬಿನೂ ನೀಟಾಗಿ ಗೋಲ್ಡನ್ ಬ್ರೌನ್ ಆಗುವಂಗೆ ಫ್ರೈ ಮಾಡ್ಕೊಂಬಿಡ್ರಿ. ಇವನ್ನೆಲ್ಲಾನು ಹಾಕೋದ್ರಿಂದ ಗೋಧಿ ಹುಗ್ಗಿ ರುಚಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಟ್ರೆಡಿಷ್ನಲ್ ಅಂದ್ರೆ ಟ್ರೆಡಿಷ್ನಲ್, ಅಷ್ಟು ರುಚಿ ಆಗುತ್ತೆ ನೋಡಿರಿ. ಒಂದು ನಾಲ್ಕು ಲವಂಗ ತೊಗೊಂಡೀನಿ, ಒಂದು ನಾಲ್ಕೈದು ಏಲಕ್ಕಿ ಹಾಕೋರಿ. ಅವನ್ನೀಗ ಕುಟ್ಟಿ ಪುಡಿ ಮಾಡ್ಕೊಂಬಿಡ್ರಿ. ಪುಡಿ ಮಾಡಿ ಪುಡಿ ಮಾಡ್ಕೊಂಡು ಇಟ್ಕೊಂಡು ಇದಕ್ಕೆ ಹಾಕಿದ್ರೆ ಎಲ್ಲನೂ ಇದಕ್ಕೆ ಒಣ ಕೊಬ್ಬರಿ, ಕಸ್ಕಸಿ, ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕೋದ್ರಿಂದ ಮಸ್ತ್ ಕಂಪು ಬರುತ್ತೆ ಗೋಧಿ ಹುಗ್ಗಿ. ನೀವು ಹಳೇ ಕಾಲದಾಗ ದೇವಸ್ಥಾನದಾಗೆಲ್ಲ ಊಟ ಮಾಡಿರಬೇಕು, ಹಂಗಾಗುತ್ತೆ ನೋಡಿರಿ. ಈಗ ನಾನು ಕ್ಯಾಪ್ ತೆಗ್ದೀನಿ ಗೋಧಿ ಹುಗ್ಗಿದು. ನೋಡಿರಿ, ಒಂದು ಎರಡು ಸೀಟಿ ಹೊಡೆಸ್ಕೊಂಡೀನಿ, ಫುಲ್ ಎಲ್ಲ ಗೋಧಿ ಕುದ್ದು ಬಿಟ್ಟೈತಿ ನೀಟಾಗಿ.
ಈಗೇನು ಮಾಡ್ತೀನಿ, ಅದನ್ನ ಒಂದು ಪಾತ್ರೆಗೆ ಬೇರೆ ಪಾತ್ರೆಗೆ ತೊಕ್ಕೊತೀನಿ ನಾನು, ಯಾಕಂದ್ರೆ ಕುಕ್ಕರ್ನಾಗ ಅವಾಗ ಹಾಕೋದು ಬೇಡ ಅಂತ. ಆಮೇಲೆ ಬೆಲ್ಲ ಕುದಿಸಿ ಇಟ್ಕೊಂಡಿದ್ನಲ್ಲ, ಆ ಬೆಲ್ಲನ ನೋಡ್ರಿ ಈಗ ಆ ಗೋಧಿ ಹುಗ್ಗಿಗೆ ಸೋದಿಸ್ಕೊಂಡ್ಬಿಟ್ಟೆ. ಈಗ ಚೆಂದಾಗಿ ಎರಡನ್ನೂ ಮಿಕ್ಸ್ ಮಾಡಿ ಕುದಿಸ್ಕೊರಿ ನೀಟಾಗಿ. ಎರಡು ಬೆಲ್ಲ ಅದನ್ನ ಮಿಕ್ಸ್ ಆಗೋಂಗೆ ನೀಟಾಗಿ ಒಂದು ಐದು ನಿಮಿಷ ಕುದಿಸ್ಕೊರಿ. ನೋಡಿ ಕುದಿಯಕ್ಕೆ ಕುಂತೈತಲ್ಲ, ಒಂದು ಚಿಟಿಕೆ ಉಪ್ಪು ಹಾಕೋರಿ. ಸ್ ಬೆಲ್ಲದ ಅಡ್ಗೆಗೆ ಉಪ್ಪು ಭಾಳ ರುಚಿ ಕೊಡ್ತೈತೆ ಅಂತ ಹೇಳ್ತೀನಲ್ಲ ಅದಕ್ಕೆ. ಈಗ ನೋಡಿರಿ, ಒಂದು ಕಪ್ಪು ಒಣ ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಕಸ್ಕಸಿ ಗಸಗಸೆ ಹುರಿದಿಟ್ಕೊಂಡಿದ್ವಿ ಅಲ್ಲ ಅದು, ಆಮೇಲೆ ಏಲಕ್ಕಿ ಪೌಡ್ರು ಎಲ್ಲನೂ ಚೆಂದಾಗಿ ಹಾಕಿ ಮಿಕ್ಸ್ ಮಾಡಿ ಒಂದು ಐದೇ ಐದು ನಿಮಿಷ ಕುದಿಸಿ ಬಿಟ್ರಂದ್ರೆ ಮುಗೀತು. ದಸಳಗಿ ಅಂದ್ರೆ ಫುಲ್ ನಿಮ್ಗೆ ಯಾವ ಥರ ಬೇಕು ಆ ಥರ ಪಾಯಸ ಥರ ಗೋಧಿ ಹುಗ್ಗಿ ರೆಡಿ ಆಗುತ್ತೆ. ಆಮೇಲೆ ನಿಮ್ಗೆ ಸಂಜೆವರೆಗೇನು ಒಂದು ದಿನ ಇಟ್ರೂ ಇದು ಗಟ್ಟಿ ಆಗಲ್ಲ. ಈ ಥರ ಒಂದು ಪ್ರೊಸೆಸ್ನಾಗ ಮಾಡಿದ್ರಂದ್ರೆ ಸಾಯಂಕಾಲದವರೆಗೇನು ಗೋಧಿ ಹುಗ್ಗಿ ಗಟ್ಟಿ ಆಗಲ್ಲ. ನೋಡಿರಿ ಎಷ್ಟು ನೀಟಿಗೆ ಬಂದೈತಿ. ಆಮೇಲೆ ಹಳಕ್ ಹಳಕ್ನು ಒಟ್ಟು ಇಲ್ಲ, ಫುಲ್ ನೀಟಿಗೆ ಆಗಿಬಿಟ್ಟೈತಿ. ಈ ಥರ ನೀವು ಒಂದು ಸಲ ಮಾಡಿರಿ, ಯಾವ ಥರ ಆಗಿತ್ತಂತ ನಂಗೆ ಹೇಳ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ.